ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ರಾಮನಗರ ಜಿಲ್ಲೆಯಲ್ಲಿ ಅನುಷ್ಠಾನಗೊಂಡಿದ್ದು, ವಿಶ್ವಕರ್ಮ ಸಮುದಾಯದ ಜನರು ಈ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳುತ್ತಿದ್ದು, ಅಗತ್ಯ ಸೌಲಭ್ಯಕ್ಕೆ ಅರ್ಜಿ ಸಲ್ಲಿಸುತ್ತಿದ್ದಾರೆ. ಕುಶಲಕರ್ಮಿಗಳು, ಸಣ್ಣ ಉದ್ಯಮಿಗಳು ಸೇರಿದಂತೆ ವಿಶ್ವಕರ್ಮ ಜನಾಂಗದಿಂದ ಇದುವರೆಗೂ ಸುಮಾರು 3000ಕ್ಕೂ ಹೆಚ್ಚು ಅರ್ಜಿಗಳು ಬಂದಿದ್ದು, ಅರ್ಹರಿಗೆ ಅಗತ್ಯ ಸೌಲಭ್ಯ ಒದಗಿಸಲು ಜಿಲ್ಲಾ ಕೈಗಾರಿಕಾ ತರಬೇತಿ ಕೇಂದ್ರ ಮುಂದಾಗಿದೆ.
ಈಗ ನಮ್ಗೆ ಯಾವುದೇ ರೀತಿಯಾದ ಬೆಂಬಲ ಅನ್ನೋದು ಯಾವುದೂ ಇಲ್ಲ.
ದೂರದರ್ಶನದೊಂದಿಗೆ ಪ್ರೇಮ್ಕುಮಾರ್ ಆಚಾರ್ಯ, ಮರಗೆಲಸ ಮಾಡುತ್ತಿರುವ ತಮ್ಮ ಕುಟುಂಬ ಸದಸ್ಯರಿಗೆ ವಿಶ್ವಕರ್ಮ ಯೋಜನೆಯಿಂದ ಹೆಚ್ಚು ಅನುಕೂಲವಾಗಿದೆ ಎಂದರು.
ನಮ್ಮ ಆಚಾರ್ಯರು ಕುಲ. ಆದರೆ ಏನಂದರೆ, ಈಗ ನಮಗೆ ಬೆಂಬಲದಿಂದ ಏನು ಯಾವುದೇ ರೀತಿಯಾದ ಸವಲತ್ತುಗಳು, ಯಾವುದೇ ರೀತಿಯಾದ ಇದಂತೂ ಇಲ್ಲ ನಮಗೆ. ನಾವು ಗೇಯಬೇಕು, ನಮ್ಮ ಕೆಲಸ ಕಾರ್ಯದಲ್ಲಿ ಏನಿದೆಯೋ ಆ ಥರದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಈ ಮೋದಿಯವರು ನಮಗೆ ಈಗ
ಸ್ಥಳೀಯ ನಿವಾಸಿ ವಸಂತಕುಮಾರ್, ಕೇಂದ್ರ ಸರ್ಕಾರ ವಿಶ್ವಕರ್ಮ ಜನಾಂಗವನ್ನು ಗುರುತಿಸಿ ಅವರ ಅಭಿವೃದ್ಧಿಗೆ ಒತ್ತು ನೀಡುತ್ತಿರುವುದು ಸಂತಸದ ಸಂಗತಿ ಎಂದರು.
ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಹಾಗೂ ಆಚಾರಗಳಿಗೆ ಏನಾದರೂ ಒಂದು ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು. ನಾವು ಬೆಳಗ್ಗೆಯಿಂದ ಸಂಜೆ ಗಂಟ ಕೆಲಸ ಮಾಡ್ತೀವಿ, ಇದರಲ್ಲಿ ಆದಾಯ ಕಮ್ಮಿ. ಸಮಾಜಕ್ಕೆ, ವಿಶ್ವಕರ್ಮ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಗಳ್ನ ಕೊಡಬೇಕು.
ವಿಶ್ವಕರ್ಮ ಜನಾಂಗವನ್ನು ಯಾರು
ಮತ್ತೊಬ್ಬ ಫಲಾನುಭವಿ ಉಮೇಶ್, ತಮ್ಮ ಕುಟುಂಬದ ಆರ್ಥಿಕ ನೆರವಿಗೆ ಕೇಂದ್ರದ ಯೋಜನೆಗಳು ಸಹಕಾರಿಯಾಗಿವೆ ಎಂದರು.
ಒಂದು ಇದು ಉತ್ತೇಜನ ಕೊಟ್ಟು ಇದು ಮಾಡ್ತಾ ಇದ್ದಾರೆ. ಇವಾಗ ಉತ್ತೇಜನ ಕೊಟ್ಟರೆ ಸಾಕಾಗಲ್ಲ. ಇನ್ನು ಮುಂದೆ ನಮಗೆ ಏನು ಸಾಲ ಸೌಕರ್ಯ ಏನಾಗಲಿ ಏನೇ ಆಗಲಿ ಒಂದು ಇದು ಭರವಸೆ ಕೊಟ್ಟರೆ ನಮಗಿನ್ನೂ ಒಳ್ಳೆಯದಾಗುತ್ತೆ.
ರಾಮನಗರ ಸೇರಿದಂತೆ 12 ಜಿಲ್ಲೆಯಲ್ಲಿ ಅನುಷ್ಠಾನಗೊಳ್ತಾ ಇದೆ.
ಜಿಲ್ಲಾ ಕೈಗಾರಿಕಾ ತರಬೇತಿ ಕೇಂದ್ರದ ಉಪನಿರ್ದೇಶಕ ದೊರೈಸ್ವಾಮಿ, ವಿಶ್ವಕರ್ಮ ಜನಾಂಗದವರಿಂದ ಹೆಚ್ಚು ಅರ್ಜಿಗಳು ಬರುತ್ತಿದ್ದು, ಅರ್ಹ ಫಲಾನುಭವಿಗಳ ಮಾಹಿತಿಯನ್ನು ಕೇಂದ್ರಕ್ಕೆ ಕಳುಹಿಸಲಾಗಿದೆ ಎಂದರು.
ಈ ಒಂದು ಕಾರ್ಯಕ್ರಮನ ನಾವು ಗ್ರಾಮ ಪಂಚಾಯತಿ ಮತ್ತು ಸ್ಥಳೀಯ ಸಂಸ್ಥೆಗಳಿಂದ ಅನುಷ್ಠಾನಗೊಂಡು ಜಿಲ್ಲಾಡಳಿತ ಮತ್ತು ನಂತರ ಕೇಂದ್ರ ಸರ್ಕಾರದಲ್ಲಿ ಮೂರನೇ ಹಂತದ ಪರಿಶೀಲನೆಯಾಗಿ ಸಂಬಂಧಪಟ್ಟಂತ ಕುಶಲಕರ್ಮಿಗಳಿಗೆ ಒಂದು 18 ಚಟುವಟಿಕೆಗಳಲ್ಲಿ ತೊಡಗಿರುವಂತ ಕುಶಲಕರ್ಮಿಗಳಿಗೆ ಈ ಯೋಜನೆಯಡಿ ಸವಲತ್ತುಗಳು ಕೊಡ್ತಾ ಇದ್ದಾರೆ. ಇದು ಏನ್ ಸವಲತ್ತು ಕೊಡ್ತಾರೆ ಅಂದ್ರೆ ಅವರಿಗೆ ಉಪಕರಣಗಳು, ಆಧುನಿಕ ತರಬೇತಿ, 1 ಲಕ್ಷಗಳ.